ನೀವು ಹೇಳ್ತಿರೋ ಸರಿ ಇದೆಯೋ ತಪ್ಪಿದೆಯೋ ಅಂತ ನಾವು ಜನರನ್ನೇ ಕೇಳೋಣಂತೆ. ಒಂದು SMS poll ಮಾಡೋಣ. ಬನ್ನಿ, ಇದೀಗ SMS ಪೋಲ್ನ ಫಲಿತಾಂಶ ಹೊರಬಿದ್ದಿದೆ, ಗಮನಿಸೋಣಂತೆ. ಹಗರಣಗಳ ಕರ್ತೃಗಳು ಇವರನ್ನ ಬಹಿರಂಗಪಡಿಸಬೇಕೆ ಅಥವಾ ಬೇಡವೇ? ಸಿದ್ಧ ಅವರ ತೀರ್ಮಾನ ಎಷ್ಟು ಸರಿ ಎಷ್ಟು ತಪ್ಪು? ತೆರೆ ಮೇಲೆ.
ನೋಡಿದ್ರ ಸರ್, 80% ಜನ ನಾನು ಸರಿ ಇದ್ದೀನಿ ಅಂತ ಪೋಲ್ ಮಾಡ್ತಿದ್ದಾರೆ. ಅಂದ್ರೆ ಇದರರ್ಥ ನಮ್ಮ ನಿಮ್ಮ ಮಧ್ಯ 80% ಜನ ಕರಪ್ಟ್ ಆಗಿದ್ದಾರೆ ಅಂತ. ಇದರರ್ಥ ಇನ್ನೊಂದಾಗುತ್ತೆ, ಲಂಚ ತಗೊಳ್ಳೋದೂ ತಪ್ಪು, ಕೊಡೋದೂ ತಪ್ಪು ಅಂತ. ಈಗ ಹೇಳಿ, ಈ 80% ಭ್ರಷ್ಟರನ್ನ ಬರೀ ಜೈಲಿಗೆ ಅಲ್ಲ, ನಮ್ಮ ನಿಮ್ಮ ಮಧ್ಯ ಇರೋ ಚರ್ಚು, ಮಸೀದಿ, ದೇವಸ್ಥಾನಕ್ಕೆ ತುಂಬಿದ್ರು ಜಾಗ ಸಾಕಾಗೋದಿಲ್ಲ. ಹಾಗಾಗಿ ನಂದೊಂದು ಸ್ಮಾಲ್ ರಿಕ್ವೆಸ್ಟ್, ಇವರೆಲ್ಲರೂ ಪರಿವರ್ತನೆ ಆಗೋದಕ್ಕೆ ಒಂದು ಅವಕಾಶ ಕೊಡೋಣ. ಯಾಕೆಂದ್ರೆ ಈ ಭಾರತ ದೇಶದ ಮಣ್ಣಲ್ಲಿ ಅಂತ ಶಕ್ತಿ ಇದೆ.
ರೈಟ್, ಈ ನಿಮ್ಮ ಅವಕಾಶ ಕೊಡುವಂತಹ ಮಾತನ್ನು ನಾವು ಒಪ್ಪಕ್ಕಾಗೋದಿಲ್ಲ, ಅದು ಕಷ್ಟವಾಗುತ್ತೆ. ನೋಡಿ, ನಾವು ಸತ್ಯಮೇವ ವಿಜಯತೆ ಅಂತ ಈ ಕಾರ್ಯಕ್ರಮಕ್ಕೆ ಶೀರ್ಷಿಕೆ ಇಟ್ಟಿರುವಂಥದ್ದು ಸತ್ಯವನ್ನು ಬಿಚ್ಚಿಡೋದಕ್ಕಾಗಿ, ಮುಚ್ಚಿಡೋದಕ್ಕಾಗಲ್ಲ. ಏನಿಲ್ಲಿ SMS pole ಎಲ್ಲ ಮಾಡಿದರೆ ಅವರೆಲ್ಲರೂ ಒಬ್ರಿಗಿಂತ ಒಬ್ರು ಭ್ರಷ್ಟರೇ ಇರ್ತಾರೆ. ಹಾಗಾಗಿ the show must go on. ನಾವೆಲ್ಲ ನಿಲ್ಸಕ್ಕಾಗಲ್ಲ ಕಾರ್ಯಕ್ರಮನ. It has to go on. Please sir, continue please.
ಇಲ್ಲ ಸರ್, ಈ ವ್ಯವಸ್ಥೆ ಬದಲಾಗಬೇಕು ಅಂದ್ರೆ ನೀವು ಒಂದು ಅವಕಾಶ ಕೊಡ್ಲೇಬೇಕು ಸರ್.
ದಯಮಾಡಿ ಸರ್. ಯಾರು ಬದಲಾಗೋದಿಲ್ಲ. ನನ್ನ ಮಾತನ್ನ ನಾನು ಹೇಳ್ತೀನಿ ಕೇಳಿ, ಇದು ನೇರ ಪ್ರಸಾರ, ನಾನು ಹೇಳ್ತಿದ್ದೀನಿ, ಯಾರು ಬದಲಾಗೋದಿಲ್ಲ. ನೋಡಿ, ನಮ್ಮ ಈ ವಾಹಿನಿ ಕಾರ್ಯಕ್ರಮನ ಕೋಟ್ಯಂತರ ಜನ ನೋಡ್ತಾ ಇದ್ದಾರೆ, ಅದರಲ್ಲಿ ಲಕ್ಷಾಂತರ ಜನ ಭ್ರಷ್ಟರೇ ಇರ್ತಾರೆ. ಅದರಲ್ಲಿ ಒಬ್ಬ ಬರಲಿ, ಹೌದು ನಾನು ತಪ್ಪು ಮಾಡಿದ್ದೀನಿ ಅಂತ ಒಬ್ಬ ಒಪ್ಕೊಂಡು ಬರಲಿ ಸರ್. ಆಗ ನಾನು ನೀವು ಹೇಳಿದ್ದೆ ಒಪ್ಕೋತೀನಿ, ನೀವು ಹೇಳ್ದಂಗೆ ಕೇಳ್ತೀನಿ. ಇಲ್ಲಾಂದ್ರೆ ನಿಮ್ಮ ಹತ್ರ ಇರೋ ಮಾಹಿತಿ ಎಲ್ಲ ನಮಗೆ ಕೊಡಿ, ನೇರವಾಗಿ ಎಲ್ಲ ಪ್ರಸಾರ ಮಾಡ್ತೀವಿ, ಆ ಮೂಲಕ ಪ್ರಸಾರ ಮಾಡ್ತೀವಿ, ಯಾರು ಅಡ್ಡಿಪಡಿಸೋದು ನಾವು ನಿಲ್ಲಿಸೋದಿಲ್ಲ. ಪ್ಲೀಸ್. ಓಕೆ ವೀಕ್ಷಕರೇ, ನಿಮಗಿದು ಬಹಿರಂಗ ಸವಾಲು. TGA ಮುಖಾಂತರ ನಿಮಗೊಂದು ಅವಕಾಶ. ಯಾರೇ ತಪ್ಪಿತಸ್ಥರಲ್ಲಿ ಅವ್ರು ತಪ್ಪು ಒಪ್ಕೊಳ್ಬೇಕು ಅನ್ನೋದಿದ್ರೆ ನಮ್ಮ ವಾಹಿನಿಯ ಎಲ್ಲ ಫೋನ್ ಲೈನ್ಗಳು ಆನ್ ಇರುತ್ತವೆ, ವೆಬ್ ಕ್ಯಾಮ್ ಸಹ ಆನ್ ಇರುತ್ತೆ. ಧೈರ್ಯವಂತರು, ಧೈರ್ಯ ಇದ್ದವರು, ತಪ್ಪು ಮಾಡಿದಂಥವ್ರು, ನಾನೀ ತಪ್ಪು ಮಾಡಿದ್ದೇನೆ ಅಂತ ಹೇಳೋ ಧೈರ್ಯ ತೋರಿ. ನೆನಪಿರಲಿ, ನಾವು ಚರ್ಚೆ ಮಾಡ್ತಿರುವಂಥದ್ದು ಸತ್ಯಮೇವ ವಿಜಯತೆ ಶೀರ್ಷಿಕೆ ಕಾರ್ಯಕ್ರಮ. ಇಲ್ಲಿ ಸತ್ಯಕ್ಕೆ ವಿಜಯ, ಕರೆಗಳ ಸ್ವೀಕರಿಸುವ ಸಮಯ.
ಸರ್, ವೆಬ್ಕ್ಯಾಮಲ್ಲಿ ಯಾರೋ ಬಂದಿದ್ದಾರೆ.
Connect, put them on air.
ಜನನಿ ಜನ್ಮ ಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ.
ಅಮ್ಮ, ಮಾವ ಬಂದ್ರು.
ಈ ನಾಡು ನಮಗ್ ಜನ್ಮ ಕೊಟ್ಟ ತಾಯಿಗಿಂತ ಹೆಚ್ಚು. ಇಂಥ ನಾಡಿನಲ್ಲಿ ನಾನು, ನಂದು, ನನ್ನ ಸಂಸಾರ ಅನ್ನೋ ಸ್ವಾರ್ಥ ನಮ್ಮೇಲ್ ಸವಾರಿ ಮಾಡ್ತಾ ಇದೆ. ಸಿದ್ದಣ್ಣ, ನಾನು ಹೇಳ್ದೆ ಅಂತ ನೀನ್ ಬದಲಾಗಿದ್ದಲ್ದೆ ಇಡೀ ವ್ಯವಸ್ಥೆನೇ ಬದಲಾಯಿಸೋಕ್ ಹೊರಟಿದ್ಯಲ್ಲ. Hats off to you man.
Thank you.
ಅಣ್ಣ, ಸೂಪರ್.
ಕದಂಬರು, ಹೊಯ್ಸಳರು, ಚಾಳುಕ್ಯರು, ಒಡೆಯರು ಕರ್ನಾಟಕನ ಕಟ್ಟಿದ್ರು. ಕೃಷ್ಣದೇವರಾಯ, ಕಿತ್ತೂರಾಣಿ ಚೆನ್ನಮ್ಮ, ಟಿಪ್ಪು ಸುಲ್ತಾನ್ ಆಳಿದ್ರು. ಇಂಥ ಇತಿಹಾಸ ಇರೋ ಈ ನಾಡಿನಲ್ಲಿ ಭ್ರಷ್ಟಾಚಾರ ಅನ್ನೋ ಪಿಡುಗು ತಾಂಡವಾಡ್ತಾ ಇದೆ. ಅದ್ರ ವಿರುದ್ಧ ನೀನ್ ಹೋರಾಟಕ್ಕಿಳಿದು ಬರೀ ಬಾವುಟಗಳಲ್ಲಿ, ಸಾಹಿತ್ಯಗಳಲ್ಲಿ ಸೀಮಿತ ಆಗಿರೋ ಈ ದೇಶ ಪ್ರೇಮನ ನೀನು ಬಡ್ದೆಬ್ಬಿಸ್ತಾ ಇದ್ಯಾ? Really are great. Chandru ಅವರೇ,
ಹಾಂ ಹಾಂ, ಹೇಳಿ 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 ಚರಣದಾಸ್ ಅವರೇ.
ನೀವು ಅನ್ಕೊಂಡಿರೋದು ತಪ್ಪು. ಧೈರ್ಯ ಇರೋ ಯಾರಾದರೂ ವೀಕ್ಷಕರು ಮುಂದೆ ಬರ್ತಾರಾ ಅಂತಂದಿದ್ರಲ್ಲ, ನಾನು ಬಂದಿದ್ದೀನಿ. ಆ ಧೈರ್ಯ ನನಗೆ ಮಾತ್ರ ಅಲ್ಲ, ಕರ್ನಾಟಕದಲ್ಲಿ ಹುಟ್ಟಿರೋ ಪ್ರತಿ ಒಬ್ಬನಿಗೂ ಇದೆ. ಈಗ ನಾನು ಒಪ್ಕೊಳ್ತಾ ಇದ್ದೀನಿ, ನಾನು ಅಕ್ರಮವಾಗಿ ಸಂಪಾದನೆ ಮಾಡಿರೋದು 110 ಕೋಟಿ. ಅದರಲ್ಲಿ ಜನಗಳಿಗೆ ಖರ್ಚು ಮಾಡಿರೋದು 9 ಕೋಟಿ. ಇನ್ನು ಖರ್ಚು ಮಾಡಬೇಕಾಗಿರೋದು 101 ಕೋಟಿ. ಆದರೆ ಇನ್ನು ಮುಂದೆ ನನ್ನ ಸಂಪಾದನೆಯಲ್ಲಿ ಪ್ರತಿ 1 ರೂಪಾಯಿಲಿ 50% ಈ ಸಮಾಜಕ್ಕೆ ಎತ್ತಿಡ್ತೀನಿ.
ಚರಣದಾಸ್ ಅವರೇ, ಈಗ ನೀವು ಈ ಕಾರ್ಯಕ್ರಮದ ನೇರ ಪ್ರಸಾರದಲ್ಲಿದ್ದೀರಿ. ಇದರ ಮುಖಾಂತರ ನಮ್ಮ ವೀಕ್ಷಕರಿಗೆ ಏನು ಹೇಳೋಕೆ ಇಷ್ಟಪಡ್ತೀರಿ?
ಸ್ನೇಹಿತರೆ, ನ್ಯಾಯವಾಗೋ ಅನ್ಯಾಯವಾಗೋ ನಾವು ದುಡ್ಡನ್ನ ಸಂಪಾದನೆ ಮಾಡ್ತೀವಿ, ಒಳ್ಳೆ ಮನೆ ಕಟ್ಟಿಸ್ತೀವಿ, ದೊಡ್ಡ ಬೆಡ್ರೂಮ್ ಇರುತ್ತೆ, ಅದರಲ್ಲಿ ಕಾಸ್ಟ್ಲಿ ಬೆಡ್ಡು ಕೂಡ ಇರುತ್ತೆ. ಆದರೆ ನಾವು ಯಾವತ್ತಾದರೂ ಒಂದು ದಿನ ಬೆಡ್ ಮೇಲೆ ನೆಮ್ಮದಿಯಾಗಿ ನಿದ್ದೆ ಮಾಡಿದೀವಾ? ಇಲ್ಲ. ಯಾಕೆ ಅಂದರೆ ನಾವು ಈ ಜೀವನದಲ್ಲಿ ಯಾವ ಒಂದು ಒಳ್ಳೆ ಕೆಲಸನೂ ಮಾಡಿರಲ್ಲ. ಅದಕ್ಕೆ ನನ್ನ ಹತ್ರ ಕೋಟಿಗಟ್ಟಲೆ ಹಣ ಇದೆ, ಕೆಜಿಗಟ್ಟಲೆ ಚಿನ್ನ ಇದೆ ಅಂತ ಮೆರಿಬೇಡಿ. ನೋಡ್ತಾ ನೋಡ್ತಾ ಹೋದರೆ ಈ ವಿಶ್ವದಲ್ಲಿ ಭೂಮಿ ಅನ್ನೋದು ಒಂದು ಸಣ್ಣ ಇಟ್ಕೆ ಇದ್ದಷ್ಟು. ಅದರಲ್ಲಿ ನೀನೆಷ್ಟು, ನಿನಗಿರೋದೆಷ್ಟು? ಜೀವನ ಅನ್ನೋದು ಒಂದು ಕತೆ ಆದರೆ ನಾವು ಮಾಡೋ ಒಳ್ಳೆ ಕೆಲಸನೇ ಸಾರ್ಥಕತೆ.
ಜೈ ಹಿಂದ್.
ಮೊದಲಿಂದ ಬಡ್ಕೊಂಡೆ, ಒಂದು ಫ್ಲಾಟ್ ಬರ್ಸ್ಕೋ, ಒಂದಷ್ಟು ದುಡ್ಡು ಕಿತ್ಕೋ ಅಂತ. MLA ಆಗ್ತೀನಿ, MP ಆಗ್ತೀನಿ ಅಂದ. ಈಗ ಅದು ಇಲ್ಲ ಇದು ಇಲ್ಲ, ನಿನ್ನ ಬಾಯಿಗೆ ಮಣ್ಣು. ನೋಡು ನೋಡು ಹೇಗ್ ಕೂತಿದ ನೋಡು, ಸೋಡಾ ಬುಡ್ಡಿ ಹಾಕೊಂಡು ನಿನ್ ಸೊಗಸುಗಾರ.
ಬಾಯಿ ಮುಚ್ಕೋ, ನನಗೇನು ಸಿಕ್ಕಿಲ್ಲ ಅಂದ್ಯಲ್ಲ, ಅಂತ ವ್ಯಕ್ತಿ ಜೊತೆ ದೇಹ ಹಂಚ್ಕೊಂಡಿದ್ದೀನಿ ನಾನು. ಆ ಕ್ಷಣಗಳೇ ಸಾಕು ನನಗೆ.
ಇವಳಿಲ್ಲೇ ಬಿಸಾಕ್ರು.
ಓಕೆ, ದಿನದ ಅತ್ಯಂತ ಮುಖ್ಯವಾದ ಬೆಳವಣಿಗೆ ಅಂತಲೇ ಹೇಳ್ಬಹುದು. ಮಾನ್ಯ ಮುಖ್ಯಮಂತ್ರಿಗಳು ಈಗ ಅಲ್ಲಿ ಪ್ರೆಸ್ ಮೀಟ್ ನಡೆಸ್ತಾ ಇದ್ದಾರೆ.
ಇಂಥ ಅದ್ಭುತವಾದ ಸಂಚಲನ ಸೃಷ್ಟಿ ಮಾಡಿದಂಥ ಸಿದ್ಧ ಮತ್ತು ಮಾಧ್ಯಮದವರಿಗೆ ನನ್ನ ಕೃತಜ್ಞತೆಗಳು. ನಾನು ಕೂಡ ನನ್ನ ಆಸ್ತಿ ವಿವರಗಳನ್ನ ಮಾಧ್ಯಮದ ಮುಂದೆ ಇಡ್ತಾ ಇದ್ದೀನಿ. ಎಲ್ಲರೂ ಮುಂದೆ ಬನ್ನಿ, ನಮ್ಮ ಅಕ್ರಮಗಳನ್ನ ಹೊರಗಡೆ ಇಡೋಣ. ನಮ್ಮ ಹತ್ರ ಇರೋ ಕಪ್ಪು ಹಣನ ಹೊರಗಡೆ ಇಟ್ರೆ ಯಾವ ಕೇಸ್ ಇರಲ್ಲ ಅಂತ ಮಾತು ಕೊಡ್ತಾ ಇದ್ದೀನಿ. ಜೈ ಹಿಂದ್.
ಯಾರು ಸರ್? ಚಾನೆಲ್ ಅವರಾ?
ನಾನು ಇಲ್ಲಿಗಲ್ಲಾಗಿ 2 ಕೋಟಿ ಮಾಡಿದ್ದೀನಿ ಸರ್.
ನನ್ನ ಹೆಸರು ಜನಾರ್ದನ್ ಅಂತ.
ನಾನು ಆಪೋಸಿಷನ್ ಲೀಡ್ರು ಕಾಂತರಾಜ್ ಮಾತಾಡ್ತಾ ಇದ್ದೀನಿ.
ಎಸ್ ಭರತ್, ನೀನು ಅನ್ಕೊಂಡಿರೋದೇ ಕರೆಕ್ಟ್ ಕಣ.
ಒಳಗೋಗ ನನ್ನ ಮಗನ್ ಎತ್ತಾಕಮನ್ರು. ಯಾರ ನೀನು? ಇವನ್ ಎತ್ಬಿಡ್ರು.
ಈ ಕಾರ್ಯಕ್ರಮ ನಮಗೆ ಸಾರ್ಥಕ ಭಾವ ತಂದುಕೊಟ್ಟಿರುವಂಥದ್ದು. ನಡೆಸ್ಕೊಟ್ಟ ತಮಗೆ ಅನಂತ ಧನ್ಯವಾದ. ನಮಸ್ಕಾರ. Thank you so much for coming in. Please.
Thank you.